ಕತ್ತಲೆ, ಸಂಪೂರ್ಣ ಕತ್ತಲೆ. ಆ ಕತ್ತಲೆಯೊಳಗೆ ಒಂದು ಸಣ್ಣ ದೀಪ ಹಚ್ಚಿದಾಗ ಬೆಳಕು ಎಲ್ಲೆಡೆ ಹರಡುತ್ತದೆ. ಅದೇ ಬೆಳಕು ನಿರಾಸೆಯ ಮೇಲೆ ಆಸೆಯ ಜಯ, ಅಜ್ಞಾನದಿಂದ ಜ್ಞಾನದತ್ತ ಪ್ರಯಾಣ. ಪ್ರತಿ ವರ್ಷ ಇಂತಹ ಬೆಳಕಿನ ಹಬ್ಬವನ್ನು ನಾವು ಒಂದು ಹೆಸರಿನಿಂದ ಕರೆಯುತ್ತೇವೆ, ಅದುವೇ Deepavali. ಆದರೆ ನಿಜವಾಗಿ ಕೇಳಿ, ಈ Deepavali ಹಬ್ಬ ಕೇವಲ ಪಟಾಕಿ, ಹೊಸ ಬಟ್ಟೆ, ಸಿಹಿ ತಿನಿಸುಗಳ ಅಲೆಯೇ ಅಥವಾ ಅದರ ಹಿಂದೆ ಇನ್ನೂ ಆಳವಾದ ಕಥೆ ಇದೆಯಾ? ಬನ್ನಿ, ಇಂದಿನ Crazy In Kannada ದ ಹೊಸ ಎಪಿಸೋಡ್ನಲ್ಲಿ ಬೆಳಕಿನ ಹಬ್ಬದ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ಅರ್ಥವನ್ನು ಹುಡುಕೋಣ. ಬನ್ನಿ ಪ್ರಾರಂಭಿಸೋಣ. ಅದಕ್ಕೂ ಮೊದಲು ನಮ್ಮ Crazy In Kannada channel 100 subscribers ಅನ್ನು ತಲುಪಿದೆ. ನಿಮ್ಮ ಪ್ರೀತಿಯ ಬೆಂಬಲ, ಪ್ರೋತ್ಸಾಹ ಮತ್ತು ಪ್ರತಿಯೊಂದು ಲೈಕ್, ಕಾಮೆಂಟ್, ಶೇರ್ನಿಂದಲೇ ಇದು ಸಾಧ್ಯವಾಯಿತು. ನಮ್ಮೊಂದಿಗೆ ಈ ಪ್ರಯಾಣವನ್ನು ಹಂಚಿಕೊಂಡು ನಮ್ಮ ಕನಸುಗಳನ್ನು ಬೆಳೆಸಲು ಸಹಾಯ ಮಾಡಿದ ನೀವು ಎಲ್ಲರೂ ನಮಗೆ ಅತ್ಯಂತ ಮೌಲ್ಯವಂತರು. ಇನ್ನು ಮುಂದೆ ಮತ್ತಷ್ಟು ಮಜವಾದ ವಿಷಯಗಳು, ಸಾಮಾನ್ಯ ಜ್ಞಾನ, ವಿಜ್ಞಾನ, ಸಿನಿಮಾ, ಹಬ್ಬಗಳು, ಯಾತ್ರೆ ಮತ್ತು ಇನ್ನಷ್ಟು ಸವಿನಯದಿಂದ ನಿಮಗೆ ತರುತ್ತೇವೆ. Thanks a lot for your support. ನೀವು ನಮ್ಮ ಚಾನೆಲ್ನ ಹಾರ್ಟ್ ಬೀಟ್, ನಮ್ಮ ಪ್ರೇರಣಾ ಶಕ್ತಿ. ಬನ್ನಿ, ಇಂದಿನ Crazy In Kannada ದ ಹೊಸ ಎಪಿಸೋಡ್ನಲ್ಲಿ ಬೆಳಕಿನ ಹಬ್ಬದ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಸಾಮಾಜಿಕ ಅರ್ಥವನ್ನು ಹುಡುಕೋಣ. ಬನ್ನಿ ಪ್ರಾರಂಭಿಸೋಣ. Deepavali ಎಂದರೆ ದೀಪಗಳ ಸಾಲು ಅಥವಾ ಬೆಳಕಿನ ಸಾಲು, ಬೆಳಕಿನ ಉತ್ಸವ. ಈ ಹಬ್ಬವನ್ನು ಭಾರತದ ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತೆ. ಇತಿಹಾಸದ ದೃಷ್ಟಿಯಿಂದ Deepavali ರಾಮಾಯಣದ ಸಮಯದಿಂದಲೇ ಪ್ರಸಿದ್ಧ. ಶ್ರೀರಾಮನು 14 ವರ್ಷಗಳ ವನವಾಸದ ನಂತರ ರಾವಣನ ಮೇಲೆ ವಿಜಯ ಸಾಧಿಸಿ ಅಯೋಧ್ಯೆಗೆ ಹಿಂದಿರುಗಿದಾಗ ಅಯೋಧ್ಯೆಯ ಜನರು ದೀಪಗಳನ್ನು ಹಚ್ಚಿ ಸ್ವಾಗತಿಸಿದರು. ಆ ಬೆಳಕು ಸತ್ಯ, ಧರ್ಮ ಮತ್ತು ಪ್ರೀತಿಯ ವಿಜಯದ ಸಂಕೇತ. ಇನ್ನೊಂದು ಕಥೆ, ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ದಿನವನ್ನು ದೀಪಾವಳಿಯಾಗಿ ಆಚರಿಸಲಾಗುತ್ತದೆ. ಕೆಲ ಕಡೆಗಳಲ್ಲಿ ಇದು Lakshmi Pooja ಯ ದಿನವೆಂದು ಕೂಡ ಹೆಸರಾಗಿದೆ. ಏಕೆಂದರೆ ಈ ದಿನ ಶ್ರೀ ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ನಾವು ಆಹ್ವಾನಿಸುತ್ತೇವೆ. ಇಂದಿನ ದಿನಗಳಲ್ಲಿ Deepavali ಅಂದರೆ ಬೆಳಕು, ಸಂತೋಷ ಮತ್ತು ಕುಟುಂಬದ ಒಗ್ಗಟ್ಟು.
ಮನೆಯೆಲ್ಲೆಡೆ ದೀಪ ಹಚ್ಚಲಾಗುತ್ತದೆ, ಸಿಹಿ ತಿನಿಸು ಹಂಚಲಾಗುತ್ತದೆ, ಮಕ್ಕಳು ಪಟಾಕಿ ಸಿಡಿಸುತ್ತಾರೆ. ಆದರೆ ಪಟಾಕಿಗಳು ಕೇವಲ ಮೋಜಿಗಾಗಿ ಅಲ್ಲ, ಅದು ನಿಜಕ್ಕೂ ಪರಿಸರಕ್ಕೆ ಹಾನಿಕಾರಕ. ಇವು ಗಾಳಿಯಲ್ಲಿ ವಿಷಕಾರಿ ಅನಿಲಗಳನ್ನು ಹರಡುತ್ತವೆ, ಶಬ್ದ ಮಾಲಿನ್ಯ ಹೆಚ್ಚಿಸುತ್ತವೆ, ಪ್ರಾಣಿಗಳಿಗೂ ತೊಂದರೆ ಉಂಟು ಮಾಡುತ್ತವೆ. ಆದ್ದರಿಂದ ಈಗ ಹಸಿರು ಪಟಾಕಿಗಳು ಪರಿಚಯಗೊಂಡಿವೆ. ಇವು ಕಡಿಮೆ ಹೊಗೆ, ಕಡಿಮೆ ಶಬ್ದ ಮತ್ತು ಪರಿಸರ ಸ್ನೇಹಿ ವಸ್ತುಗಳಿಂದ ತಯಾರಾಗುತ್ತವೆ. ಆದರೆ ಅದೇ ಉತ್ಸಾಹ ಮತ್ತು ಖುಷಿಯನ್ನು ಇದು ನೀಡುತ್ತದೆ. ದೀಪಗಳನ್ನು ಹಚ್ಚುವುದು ಕೇವಲ ಸಂಪ್ರದಾಯವಲ್ಲ, ಅದು ಅರ್ಥಪೂರ್ಣ ಕ್ರಿಯೆ. ಬೆಳಕು ಎಂದರೆ ಜ್ಞಾನ, ಸತ್ಯ ಮತ್ತು ಪ್ರೀತಿ. ದೀಪ ಹಚ್ಚುವುದರಿಂದ ನಮ್ಮ ಮನಸ್ಸು ಶಾಂತವಾಗುತ್ತದೆ, ಸಕಾರಾತ್ಮಕತೆ ಬೆಳೆಯುತ್ತದೆ. ಗೂಡು ದೀಪಗಳು ಅಂದರೆ ಮಣ್ಣಿನ ದೀಪಗಳು ನಮ್ಮ ಗ್ರಾಮೀಣ ಕಲೆಗಳ ಸೌಂದರ್ಯವನ್ನು ತೋರಿಸುತ್ತವೆ. ಒಂದು ಸಣ್ಣ ದೀಪವು ಕತ್ತಲೆಯನ್ನು ದೂರ ಮಾಡಬಹುದು ಎಂಬ ದೊಡ್ಡ ಸಂದೇಶವನ್ನು ಕೊಡುತ್ತವೆ. ಆದ್ದರಿಂದ ಈ ದೀಪಾವಳಿಯಲ್ಲಿ ಪಟಾಕಿಗಳ ಶಬ್ದಕ್ಕಿಂತ ಹೃದಯದ ಹರ್ಷದ ನಗು ಹೆಚ್ಚು ಕೇಳಿಸಲಿ, ಹೊಗೆಗಿಂತ ಬೆಳಕು ಹೆಚ್ಚು ಹರಡಲಿ. ಹಸಿರು Deepavali ಆಚರಿಸೋಣ, ಪ್ರಕೃತಿಗೆ ಕೃತಜ್ಞರಾಗೋಣ ಮತ್ತು ಪ್ರತಿ ಮನೆಯಲ್ಲಿ ಸಂತೋಷದ ಬೆಳಕು ಹರಡೋಣ. ಇದೇ ನಮ್ಮ ದೀಪಾವಳಿಯ ಸಂದೇಶ. ಬೆಳಕು ಹಚ್ಚಿ, ಪ್ರೀತಿ ಹಂಚಿ ಮತ್ತು ಪ್ರಕೃತಿಯನ್ನು ಉಳಿಸಿ. ಈ ದೀಪಾವಳಿಯ ಬೆಳಕು ನಿಮ್ಮ ಜೀವನಕ್ಕೂ ಸಂತೋಷ ತರಲಿ. Crazy In Kannada ಚಾನೆಲ್ನ ಪರವಾಗಿ ಸಮಸ್ತ ಕನ್ನಡಿಗರಿಗೆ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.